ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಅನಿಯಮಿತ ಮುಟ್ಟು ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದಾಗ ಪ್ರೆಗ್ನೆಂಟ್ ಆಗೋದಕ್ಕೆ ನಾವೇನೆಲ್ಲ ನಿರೀಕ್ಷಿಸಬಹುದು ಅಂದ್ಬಿಟ್ಟು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನೀವು ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂದರೆ ಏನು, ಮೆನ್ಸ್ಟ್ರೇಷನ್ ಸೈಕಲ್ನ ಹೇಗೆ ಲೆಕ್ಕ ಹಾಕೋದು, ಇರ್ರೆಗ್ಯುಲರ್ ಪೀರಿಯಡ್ಸ್ ಮತ್ತು ಓವುಲೇಷನ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮತ್ತು ಓವುಲೇಷನ್ ಮೇಲೆ ಪರಿಣಾಮ ಬೀರೋ ಅಂತಹ ಕಾರಣಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾವಾಗ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ನಲ್ಲಿ ಪ್ರೆಗ್ನೆಂಟ್ ಆಗೋದು ಹೇಗೆ ಅಂತ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದು ಇಂಪಾರ್ಟೆಂಟ್ ಟಾಪಿಕ್ಕು. ಸೊ ಎಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವೀಡಿಯೋನ ನೋಡಿ. ಮತ್ತು ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್ನ ಹೊಂದಿದ್ರೆ, ಅದರಲ್ಲೂ ನೀವು ಪ್ರೆಗ್ನೆಂಟ್ ಆಗಬೇಕು ಅಂತ ಪ್ರಯತ್ನ ಪಡ್ತಿದ್ದೀರಾ ಅಂದಾಗ ನೀವು ಪ್ರಯತ್ನಿಸಬಹುದಾದಂತಹ ಕೆಲವು ಸಲಹೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು, ನೀವು ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂದರೆ ಏನು ಅಂತ ತಿಳ್ಕೊಬೇಕಾಗತ್ತೆ. ಒಂದು ಮೆನ್ಸ್ಟ್ರೇಷನ್ ಸೈಕಲ್ನ ಇರ್ರೆಗ್ಯುಲರ್ ಅಂತ ಕರಿತಿದ್ದೀವಿ ಅಂದರೆ ಅದು ಇಪ್ಪತ್ತೊಂದು ದಿನಗಳಿಗಿಂತ ಕಡಿಮೆ ಇರುತ್ತೆ ಅಥವಾ ಇಪ್ಪತ್ತೈದು ದಿನಗಳಿಗಿಂತ ಹೆಚ್ಚಾಗಿರುತ್ತೆ. ಇರ್ರೆಗ್ಯುಲರ್ ಪೀರಿಯಡ್ಸ್ ತುಂಬ ಕಾರಣಗಳಿಂದ ಸಂಭವಿಸುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಓವ್ಯುಲೇಷನ್ ಮೇಲೆ ಕೂಡ ಪರಿಣಾಮ ಬೀಳ್ತಾ ಇರುತ್ತೆ ಮತ್ತು ಪ್ರೆಗ್ನೆಂಟ್ ಆಗೋದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ಇಂಥ ಸಿಚುವೇಶನ್ ಇದ್ದರೆ. ನೆಕ್ಸ್ಟ್, ಮೆನ್ಸ್ಟ್ರೇಷನ್ ಸೈಕಲ್ನ ಹೇಗೆ ಲೆಕ್ಕ ಹಾಕೋದು ಅಂತ. ಸೊ ನಿಮ್ಮ ಈಗಿನ ಮೆನ್ಸ್ಟ್ರೇಷನ್ ಸೈಕಲ್ ಅಂದರೆ ಪೀರಿಯಡ್ಸ್ ಆದ ಮೊದಲ ದಿನದಿಂದ ಹಿಡಿದು ನೆಕ್ಸ್ಟ್ ಪೀರಿಯಡ್ಸ್ ಆಗ್ತಿರಲ್ಲ ಆ ಅವತ್ತಿನ ಹಿಂದಿನ ದಿನದ ತನಕ ಲೆಕ್ಕ ಹಾಕಬೇಕಾಗತ್ತೆ. ನೆಕ್ಸ್ಟ್, ಇರ್ರೆಗ್ಯುಲರ್ ಪೀರಿಯಡ್ಸ್ ಮತ್ತು ಓವುಲೇಷನ್. ಸೊ ಯಾವುದೇ ಮುಟ್ಟಿಲ್ಲದೇ ನೀವು ಓವುಲೇಷನ್ ಆಗುವಂತಹ ಸಾಧ್ಯತೆ ಇರುತ್ತೆ ಅಥವಾ ಯಾವುದೇ ಓವುಲೇಷನ್ ಇಲ್ಲದೆ ಕೂಡ ಮುಟ್ಟಾಗುವ ಸಾಧ್ಯತೆ ಕೂಡ ಇರುತ್ತೆ. ನೆಕ್ಸ್ಟ್, ಓವುಲೇಷನ್ಗೆ ಪರಿಣಾಮ ಬೀರುವಂತಹ ಕಾರಣಗಳು. ಮಹಿಳೆಯರ ದೇಹದಲ್ಲಿ ಪುರುಷರ ಹಾರ್ಮೋನ್ಗಳು ಹೊರಬರುವಂತಹ ಸ್ಥಿತಿನ ಪಿ ಸಿ ಒ ಎಸ್ ಅಂತ ಕರೀತಾರೆ. ಮತ್ತು ಈ ಹಾರ್ಮೋನ್ಗಳು ಅಂದರೆ ಇಜಿಸ್ಟ್ರಾನು ಮತ್ತು ಪ್ರೊಜೆಸ್ಟ್ರಾನ್ ನ್ಯಾಚುರಲ್ ಆಗಿ ಕಡಿಮೆ ಆಗಿ ಫರ್ಟಿಲಿಟಿ ಮತ್ತು ಮೆನ್ಸ್ಟ್ರೇಷನ್ ಸೈಕಲ್ ಮೇಲೆ ಪರಿಣಾಮ ಬೀಳ್ತಾ ಇರುತ್ತೆ. ನೆಕ್ಸ್ಟ್ ಥೈರಾಯ್ಡ್ ಅಂದರೆ ಕುತ್ತಿಗೆ ಜಾಗದಲ್ಲಿ ಇರುವಂತಹ ಒಂದು ಅಂಗ ಅಂತ ಹೇಳ್ತಾರೆ. ಸೊ ಇದು ಹಲವು ಹಾರ್ಮೋನ್ಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿರುತ್ತೆ, ಹಾಗಾಗಿ ಓವ್ಯುಲೇಷನ್ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. ಮತ್ತು ಇದು ಸರಿಯಾಗಿ ಕಾರ್ಯನಿರ್ವಹಿಸಲಿಲ್ಲ ಅಂತ ಅಂದರೆ ನಿಮ್ಮ ಪ್ರೆಗ್ನೆನ್ಸಿ ಮೇಲೂ ಕೂಡ ಪರಿಣಾಮ ಬೀರ್ತಾ ಇರುತ್ತೆ. ನೆಕ್ಸ್ಟ್ ತೂಕ ಅಂದರೆ ವೆಯ್ಟ್, ಅಧಿಕ ತೂಕ ಅಥವಾ ಕಡಿಮೆ ತೂಕ ಎರಡೂ ಕೂಡ ಓವ್ಯುಲೇಷನ್ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. ನೆಕ್ಸ್ಟ್ ಸ್ಟ್ರೆಸ್, ಈ ಸ್ಟ್ರೆಸ್ ಕೂಡ ಓವ್ಯುಲೇಷನ್ ಮೇಲೆ ಪರಿಣಾಮ ಬೀಳ್ತಾ ಇರುತ್ತೆ ಮತ್ತು ನಿಮ್ಮ ದೈಹಿಕ ಕ್ರಿಯೆಗಳ ಮೇಲೂ ಕೂಡ ಪರಿಣಾಮ ಬೀಳ್ತಾ ಇರುತ್ತೆ. ನೆಕ್ಸ್ಟ್ ಡಾಕ್ಟರ್ ಹತ್ರ ಯಾವಾಗ ಹೋಗೋದು ಅಥವಾ ಡಾಕ್ಟರ್ನ ಯಾವಾಗ ಕನ್ಸಲ್ಟ್ ಮಾಡೋದು ಅಂತ ಅಂದರೆ, ನೀವು ಮೂರು ತಿಂಗಳಿಗಿಂತ ಹೆಚ್ಚು ಏನಾದರೂ ಪೀರಿಯಡ್ಸ್ ಆಗದೇ ಇದ್ದರೆ, ಮತ್ತು ನಿಮ್ಮ ಮುಟ್ಟು ಅಂದರೆ ಪೀರಿಯಡ್ಸ್ ಏನಾದರೂ ಒಂದು ವಾರಕ್ಕಿಂತ ಜಾಸ್ತಿ ಮುಂದೆ ಬರೆದ್ರೆ, ಅಂದರೆ ಬ್ಲೀಡಿಂಗ್ ಏನಾದರೂ ಒಂದು ವಾರಕ್ಕಿಂತ ಜಾಸ್ತಿ ಆದರೆ, ಮತ್ತು ಪ್ರತಿ ಒಂದು ಅಥವಾ ಎರಡು ಗಂಟೆಗೊಮ್ಮೆ ಏನಾದರೂ ನಿಮ್ಮ ಪ್ಯಾಡ್ ಸಂಪೂರ್ಣ ಒದ್ದೆ ಆಗ್ತಾ ಇದ್ದರೆ, ಇನ್ ಕೇಸ್ ಪೀರಿಯಡ್ಸ್ ಟೈಮಲ್ಲಿ ನಿಮ್ಗೆ ಏನಾದರೂ ತುಂಬ ನೋವು ಆಗ್ತಾ ಇದ್ದರೆ, ಅಥವಾ ನಿಮಗೇನಾದರೂ ಮೂವತ್ತೈದು ವರ್ಷಕ್ಕಿಂತ ಕಡಿಮೆ ಇದ್ದು, ಅಂದರೆ ನಿಮ್ಮ ಏಜ್ ಏನಾದರೂ ಮೂವತ್ತೈದು ವರ್ಷಕ್ಕಿಂತ ಕಡಿಮೆ ಇದ್ದು ಮತ್ತು ಒಂದು ವರ್ಷದಿಂದ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾಯಿದ್ದೀರಾ, ಆದರೂ ಆಗ್ತಾಯಿಲ್ಲ ಅಂತ ಅಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ನೆಕ್ಸ್ಟ್, ಇರ್ರೆಗ್ಯುಲರ್ ಪೀರಿಯಡ್ಸ್ನಲ್ಲಿ ಪ್ರೆಗ್ನೆನ್ಸಿನ ಹೇಗೆ ಎಕ್ಸ್ಪೆಕ್ಟ್ ಮಾಡೋದು ಅಂತ ಅಂದರೆ ಡಾಕ್ಟರ್ ಸಜೆಷನ್ ಕೊಟ್ಟಿರ್ತಾರೆ. ಸೊ ಅದರಲ್ಲೂ ನೀವು ವಿಶೇಷವಾಗಿ ಈ ಮೆಡಿಸಿನ್ಸ್ ಡಾಕ್ಟರ್ ಹೇಗೆ ಸಜೆಸ್ಟ್ ಮಾಡಿರ್ತಾರಲ್ಲ ಹಾಗೆ ನೀವು ಅನುಸರಿಸ್ಬೇಕಾಗತ್ತೆ. ಮತ್ತು ರೆಗ್ಯುಲರ್ ಆಗಿ ಇಂಟರ್ ಕೋರ್ಸು ಸೆಕ್ಸ್ನ ಹೊಂದಬೇಕಾಗತ್ತೆ. ಮತ್ತು ಈ ಓವುಲೇಷನ್ ಕಿಟ್ಗಳನ್ನ ಉಪಯೋಗಿಸ್ತಾ ಇರಿ. ಅಂದರೆ ಈಗ ಓವುಲೇಷನ್ ಕಿಟ್ಸ್ ಎಲ್ಲ ಆಲ್ಮೋಸ್ಟ್ ಮೆಡಿಕಲ್ ಶಾಪ್ಸಲ್ಲಿ ಅಥವಾ ಆನ್ಲೈನಲ್ಲಿ ಸಿಗುತ್ತೆ. ಸೊ ಅದನ್ನ ಉಪಯೋಗಿಸ್ತಾ ಇರಿ. ಡಾಕ್ಟರ್ ಹೇಳ್ದಂತೆಯೇ ನೀವು ತೂಕ ಹೆಚ್ಚು ಮಾಡ್ಕೊಳ್ಳೋದಾಗಲಿ ಅಥವಾ ತೂಕನ ಇಳಿಸೋದಾದ್ರೂ ಆಗಲಿ ಮಾಡಬೇಕಾಗತ್ತೆ.
ಕೆಲವು ಪರಿಸ್ಥಿತಿಯಲ್ಲಿ ನಿಮಗೆ I V F ಅಥವಾ I you I ಬೇಕಾಗಬಹುದು. ಅಂಥ ಸಮಯದಲ್ಲಿ ನೀವು ನಿಮ್ಮ ಡಾಕ್ಟರ್ ಜೊತೆ ಮಾತಾಡಬೇಕಾಗತ್ತೆ. ಮತ್ತು ಇದಿಷ್ಟು ಬಂದು ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದಾಗ ನಾನು ಗರ್ಭಿಣಿ ಆಗೋದು ಏನೆಲ್ಲ ನಿರೀಕ್ಷಿಸಬಹುದು ಅನ್ನೋದರ ಬಗ್ಗೆ ಮಾಹಿತಿ. ಇದು ನನ್ನ ನಾಲೆಡ್ಜಲ್ಲಿರೋ ಮಾಹಿತಿ ಅಷ್ಟೇ. ಇದನ್ನೇ ನೀವು ಡಾಕ್ಟರ್ನ ಸಲಹೆ ಅಂತಂದು ತಗೋಬಾರ್ದು. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.